ಅದೀಗ ಬರ್ತಾ ಇದೆ ಬಿಗ್ ಅಪ್ಡೇಟ್. ಕೊಲೆಯಾದ ರೇಣುಕಾ ಸ್ವಾಮಿಯ ಪತ್ನಿಯ ಮೊದಲ ರಿಯಾಕ್ಷನ್. ಈಗ ಕ್ಯಾಮ್ರಾ ಮುಂದೆ ಬಂದಿದ್ದಾರೆ ರೇಣುಕಾ ಸ್ವಾಮಿಯ ಪತ್ನಿ. ಐದು ತಿಂಗಳ ಗರ್ಭಿಣಿಯಾಗಿದ್ದಾರೆ ರೇಣುಕಾ ಸ್ವಾಮಿಯ ಪತ್ನಿ. ಮೊದಲ ಬಾರಿಗೆ ಈಗ ಮಾಧ್ಯಮದ ಎದುರುಗಡೆ ಬಂದಿದ್ದಾರೆ. ಈ ಹಿಂದೆ ತಿಳಿಸಲಾಗಿತ್ತು ಅವರಿಗೆ ಅವರ ಕೊಲೆ ಆಗಿದೆ ಎಂಬ ವಿಚಾರವನ್ನೇ ಇನ್ನೂ ತಿಳಿಸಿಲ್ಲ ಅಂತ. ಆದ್ರೆ ಈಗ ರೇಣುಕಾ ಸ್ವಾಮಿಯ ಪತ್ನಿ ಮೊದಲ ರಿಯಾಕ್ಷನ್ ಕೊಟ್ಟಿದ್ದಾರೆ. ನನಗೆ ಮುಂದಿನ ಜೀವನಕ್ಕೆ ಏನು ಆಧಾರ, ನನ್ನ ಮಗುನ ಇಟ್ಕೊಂಡು ನಾನು ಹೇಗೆ ಜೀವನವನ್ನ ನಡೆಸಬೇಕು, ಕೊಲೆ ಮಾಡಿರುವಂತ ಆರೋಪಿ ಯಾರೇ ಆಗಿದ್ರು ಸಹ ಅವರಿಗೆ ಶಿಕ್ಷೆ ಆಗಲೇಬೇಕು, ನಮಗೆ ನ್ಯಾಯ ಬೇಕು ಅಂತಕ್ಕಂತ ಮೊದಲ ರಿಯಾಕ್ಷನ್ ಅನ್ನ ರೇಣುಕಾ ಸ್ವಾಮಿ ಪತ್ನಿ ಇದೀಗ ಕೊಟ್ಟಿರುವಂತದ್ದು. ಬಿಗ್ ಎಕ್ಸ್ಕ್ಲೂಸಿವ್ ಇದೀಗ ಬರ್ತಕ್ಕಂತಹ ವಿಚಾರ. ಮತ್ತೊಂದೇನಂದ್ರೆ ಅದೀಗ ಬರ್ತಾ ಇದೆ ಬಿಗ್ ಅಪ್ಡೇಟ್. ಕೊಲೆಯಾದ ರೇಣುಕಾ ಸ್ವಾಮಿಯ ಪತ್ನಿಯ ಮೊದಲ ರಿಯಾಕ್ಷನ್. ಈಗ ಕ್ಯಾಮ್ರಾ ಮುಂದೆ ಬಂದಿದ್ದಾರೆ ರೇಣುಕಾ ಸ್ವಾಮಿಯ ಪತ್ನಿ. ಐದು ತಿಂಗಳ ಗರ್ಭಿಣಿಯಾಗಿದ್ದಾರೆ ರೇಣುಕಾ ಸ್ವಾಮಿಯ ಪತ್ನಿ. ಮೊದಲ ಬಾರಿಗೆ ಈಗ ಮಾಧ್ಯಮದ ಎದುರುಗಡೆ ಬಂದಿದ್ದಾರೆ. ಈ ಹಿಂದೆ ತಿಳಿಸಲಾಗಿತ್ತು ಅವರಿಗೆ ಅವರ ಕೊಲೆ ಆಗಿದೆ ಎಂಬ ವಿಚಾರವನ್ನೇ ಇನ್ನೂ ತಿಳಿಸಿಲ್ಲ ಅಂತ. ಆದ್ರೆ ಈಗ ರೇಣುಕಾ ಸ್ವಾಮಿಯ ಪತ್ನಿ ಮೊದಲ ರಿಯಾಕ್ಷನ್ ಕೊಟ್ಟಿದ್ದಾರೆ. ಬಿಗ್ ಎಕ್ಸ್ಕ್ಲೂಸಿವ್ ಇದೀಗ ಬರ್ತಕ್ಕಂತಹ ವಿಚಾರ. ಮತ್ತೊಂದೇನಂದ್ರೆ.
ನಮ್ಮ ಮನೆಯವ್ರಿಗೆ ಹಿಂಗ ಆಗೇತಲ್ ನ್ಯಾಯ ಕೊಡ್ಸ್ರಿ.
ಇಲ್ಲ,
ನಮ್ಮ ಮನೆಯವ್ರಿಗೆ ಹಿಂಗ ಆಗೇತಲ್ ನ್ಯಾಯ ಕೊಡ್ಸ್ರಿ. ನಾನು ಪ್ರೆಗ್ನೆಂಟ್ ಅತ್ತೆ ಆಗೇತಿ, ನ್ಯಾಯ ಕೊಡ್ಸ್ರಿ.
ಹತ್ಯೆ ಹತ್ಯೆ
ನನ್ ನಾನ್ ಪ್ರೆಗ್ನೆಂಟ್ ಇದೆ, ಹಿಂಗ್ ಮಾಡು ಆಗ್ಬಾರ್ದಿತ್ತು.
ಬರ ತಂಗಿಯವರು ಒಂದ್ ವರ್ಷ ಆಗಿತ್ತು ಮದುವೆಗೆ.
ಒಂದ್ ವರ್ಷ ಆಗೇತಿ ಮದ್ವೆ ಆಗಿ,
ಇಲ್ಲ ಇಲ್ಲ ಸರ್ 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 ದಯಮಾಡಿ ಅವ್ರು ಮಾತಾಡುವಂತ ಸ್ಥಿತಿಯಲ್ಲಿಲ್ಲ. ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಮನದಾಳವನ್ನ ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದನ್ನ ಮಾಡಿ ಮುಂದೆ ಇದನ್ನ ಮಾಡ್ತೀವಿ, ದಯಮಾಡಿ. Thank you sir.
ಆಯ್ತು ಆಯ್ತು ಆಯ್ತು, ಹೇಳಿ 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 ಮೇಡಮ್, ಹೇಳ್ರಿ
ಹೇಳಿದ್ರಲ್ಲ,
ನ್ಯಾಯ ಒಂದ್ ಕೊಡಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೇತಿ, ನನ್ಗೆ ಹಿಂಗ ಆಗ್ಬಾರ್ದಿತ್ತು ನನ್ ಗಂಡಗ್.
ಹೋಗ್ಬೇಕಾದ್ರೆ ಏನಾರು ಹೇಳೋಗಿದ್ರಮ್ಮ ನಿಮ್ಗೆ ಎಲ್ಲಿ ಹೋಗ್ತೇವೆ ಅಂತ ಏನಾದ್ರು?
ಇಲ್ಲ, ತಾಯಿ ಬೇರೆ ಆಗ್ತದ, ಹಿಂಗಾದ್ರೆ ಹೆಂಗ್ ಮಾಡೋಣ ಹೇಳ್ರಿ?
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾದ್ರು ಹೇಳಿದ್ರಮ್ಮ ಎಲ್ಲಿ ಹೋಗ್ತೀನಿ ಅಂತ?
ಏನು ಹೇಳಿಲ್ಲ, ಹಿಂಗ್ ಯಾರಿಗೂ ಆಗ್ಬಾರ್ದಿತ್ತು.
ಕೊನೆದಾಗ ಯಾವಾಗ ಫೋನ್ ಮಾಡಿದ್ರಮ್ಮ?
ಮಧ್ಯಾಹ್ನ ಮಾಡಿದ್ರಿ ರೀ, ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿದ್ರು
Okay okay, thank you sir.
ಏನ್ ಹೇಳಿದ್ರಮ್ಮ ತಾಯಿಗೆ?
Sir
ಏನ್ ಹೇಳಿದ್ರು?
ಊಟಕ್ ಬರ್ತಾನಂತ.
ಬೆಂಗಳೂರು ಹೋಗ್ತಾನೆ ಅಂತ ಏನಾದ್ರು ಫೋನ್
ಬನ್ನಿ ಬನ್ನಿ
ಏನು
ಮಾಡಿದ್ರಮ್ಮ?
ನಡಿ ಬನ್ನಿ.
ಹೇಳಿಲ್ರಿ, ಆ ಮಾಹಿತಿ ಏನು ಗೊತ್ತಿಲ್ಲ,
ಫೋನಲ್ಲಿ ಏನಾದ್ರು ಬಿಸಿ ಇರ್ತಿದ್ರಮ್ಮ? ಏನು ಬಿಸಿ ಇರ್ತಿದ್ರಮ್ಮ?
Okay, thank you thank you sir. ನಡಿ
ಮೇಡಮ್, ಫಿಲಿಂ ಸ್ಟಾರ್ ದರ್ಶನ್ ಅವರು ಮರ್ಡರ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಇದೆ.
ನಡಿ.
ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್? ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ ನಿಮ್ಮ ಮನೆಯವರು?
ಗೊತ್ತಿಲ್ರಿ ನಮ್ಗೆ. ಅಭಿಮಾನಿ ಏನ್ ಆಗಿದ್ದಿಲ್ರಿ, ಆತರ ಏನಿರ್ಲಿಲ್ಲ.
ಅವರು ಏನೋ ಸಿನಿಮಾ ರಿಲೀಸ್.
ಕಾನೂನು ಹೋರಾಟಕ್ಕೆ ತಾವು ಸಿದ್ಧ?
ಹಾ,
ಈ ದರ್ಶನ್ ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರಾ ಅಂತ ಹೇಳಿ.
ಜನ ಇದ್ದಾರೆ ಅಂತ.
ಜನ ಇದಾರ ನನ್ ಜೊತೆ.
ಅವ್ರು ಸ್ಟಾರ್ ಇದಾರೆ, ಹಂಗಾಗಿ
ನ್ಯಾಯ ಬೇಕು ನನಗೆ.
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದ್ರೂ ಆಗ್ಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ.
ಯಾರ್ದಾರ ಆಗ್ಲಿ ನ್ಯಾಯ. ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕ್ರಿ. ಮುಂದ್ ಜೀವನ ಹೆಂಗ್ ಮಾಡೋದ್ ಹೇಳ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ.